ಅಂತ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಎರಡನೇ ರೂಪನಾತ್ಮಕ ಪರೀಕ್ಷೆ FA 2 August 2025-26ರಲ್ಲಿ LBA ಆಧರಿಸಿ ರಚಿಸಿದ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಸೊ ಇದು ಎರಡನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ಇದೆ. ಸೊ ಸೆವೆಂತಲ್ಲಿ ಆಲ್ರೆಡಿ ನಾನು ಏನು ಮಾಡಿದ್ದೀನಿ ಅಂತಂದರೆ SS ಅಲ್ಲಿ ಕ್ವಶನ್ ಪೇಪರನ್ನು ರಿಲೀಸ್ ಮಾಡಿದ್ದೀನಿ, ಸೈನ್ಸಲ್ಲಿ ರಿಲೀಸ್ ಮಾಡಿದ್ದೀನಿ, ಹಿಂದಿಯಲ್ಲಿ ಸಹಿತ ರಿಲೀಸ್ ಮಾಡಿದ್ದೀನಿ. ಇದು ಕನ್ನಡ ಇದೆ. ಇಂಗ್ಲೀಷ್ ಮತ್ತು ಮ್ಯಾಥ್ಸ್ ಬೇಗನೆ ಸಿಗ್ತದೆ. ಸೊ ಯಾರಿಗೆಲ್ಲ PDFಗಳು ಬೇಕು ಅನ್ನೋರು ಜಸ್ಟ್ ಈ ನಂಬರ್ಗೆ 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ಗಳನ್ನು ಮಾಡೋದರ ಮೂಲಕ ಪರ್ಚೇಸ್ ಮಾಡ್ಕೊಳ್ಬೋದು. ಕಡಿಮೆ ಬೆಲೆಗಳಲ್ಲಿ ನಿಮಗೆ ಕೊಡ್ತಾರೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ ಹೇಗಿದೆ ಅನ್ನೋದನ್ನು ಕಂಪ್ಲೀಟಾಗಿ ನೋಡುವ. ಪ್ರಶ್ನೆ ಪತ್ರಿಕೆಯ ವಿನ್ಯಾಸ: ಜ್ಞಾನಕ್ಕೆ 5 ಅಂಕ, ತಿಳುವಳಿಕೆ 9, ಅಭಿವ್ಯಕ್ತಿ 6, ಒಟ್ಟಾರೆ 20 ಅಂಕ. ಇನ್ನು ಪ್ರಶ್ನೆ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಬಹು ಆಯ್ಕೆ ಮತ್ತು ಅತಿ ಕಿರು ಉತ್ತರ 8 ಅಂಕ, ಕಿರು ಉತ್ತರ 6 ಅಂಕ, ದೀರ್ಘ ಉತ್ತರ 6 ಅಂಕ, ಒಟ್ಟು 20 ಅಂಕ. ಕ್ಲಿಷ್ಟತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಯಲ್ಲಿ ಸುಲಭ 6 ಅಂಕ, ಸಾಧಾರಣ 10 ಅಂಕ, ಕಠಿಣ 4 ಅಂಕ, ಒಟ್ಟಾರೆ 20 ಅಂಕ. ಇನ್ನು ಸಂಕ್ಷಿಪ್ತವಾಗಿರ್ತಕ್ಕಂಥ ನಾನು ಯಾವೆಲ್ಲ ಪಾಠ ತೆಗೆದುಕೊಂಡಿದ್ದೀನಿ ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ. ಸೊ ಗೊತ್ತಿರಲಿ, FA 2ಗೆ ಸಿಲೆಬಸ್ ಮಾಡ್ತಕ್ಕಂಥದ್ದು ಕೇವಲ 15% ಇದೆ, ಓಕೆನಾ? FA 2ಕ್ಕೆ 15% ಸಿಲೆಬಸ್ಸನ್ನು ಕವರ್ ಮಾಡಬೇಕಿತ್ತು. ಸೊ ನಾವು ಫಸ್ಟ್ FAಗೆ ಏನು ಮಾಡಿದ್ದೀವಿ ಅಂದರೆ ಕೇವಲ 2 ಗದ್ಯ ಪಾಠ, ಫಸ್ಟ್ ಗದ್ಯ, ಸೆಕೆಂಡ್ ಗದ್ಯ, ಫಸ್ಟ್ ಪದ್ಯ, ಆಮೇಲೆ ಒಂದನೇ ಪೂರಕ ಪಾಠ. ಸೊ ಇಷ್ಟು ನಾಲ್ಕನ್ನು ನಾವೇನು ಮಾಡಿದ್ದೀವಿ FA 1ಲ್ಲಿ ಕವರ್ ಮಾಡಿದ್ದೀವಿ. ಇನ್ನು ಎರಡನೆಯ ಪದ್ಯ ಸ್ವಾತಂತ್ರ್ಯ ಸ್ವರ್ಗ, ಮೂರನೇ ಗದ್ಯ ಪಾಠ ಹಿಲ್ಟನ್ ಹೆಡ್ ಚಳವಳಿ, ಮೂರನೇ ಪದ್ಯ ಪಾಠ ಭಾಗ್ಯದ ಬಳೆಗಾರ, ಎರಡನೇ ಪೂರಕ ಪಾಠ ಗೊಂಬೆ ಕಲಿಸುವ ನೀತಿ. ಸೊ ಇಷ್ಟು ನಾಲ್ಕರ ಮೇಲೆ ನಾವೇನು ಮಾಡಿದ್ದೀವಿ FA 2 ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿದ್ದೀವಿ. ಅದನ್ನು ಕೂಡ ನಾನು ನಿಮಗೆ ಹೇಳ್ತಿದ್ದೀನಿ. ಇಲ್ಲಿ ಹಿಲ್ಟನ್ ಹೆಡ್ ಚಳವಳಿ ಪಾಠದಿಂದ 1 ಅಂಕದ 2 ಪ್ರಶ್ನೆ, 2 ಅಂಕದ 1, 3 ಅಂಕದ 1, ಒಟ್ಟು 7 ಅಂಕಗಳ ವೇಟೇಜ್. ಸ್ವಾತಂತ್ರ್ಯ ಸ್ವರ್ಗ ಪದ್ಯಪಾಠದಿಂದ 1 ಅಂಕದ 2, 2 ಅಂಕದ 1, ಒಟ್ಟು 4 ಅಂಕ. ಇನ್ನು ಭಾಗ್ಯದ ಬಳೆಗಾರ ಅಂತಕ್ಕಂಥ ಪದ್ಯಪಾಠದಿಂದ 1 ಅಂಕದ 2, 2 ಅಂಕದ 1, 3 ಅಂಕದ 1, ಒಟ್ಟು 7 ಅಂಕಗಳ ಪ್ರಶ್ನೆ. ಗೊಂಬೆ ಕಲಿಸುವ ನೀತಿಯಿಂದ 1 ಅಂಕದ 2 ಪ್ರಶ್ನೆಗಳನ್ನು ಕೇಳಿದ್ದೀವಿ, ಕೇವಲ 2 ಮಾರ್ಕ್ಸ್. It means 1 ಅಂಕದ 8 ಪ್ರಶ್ನೆ, 2 ಅಂಕದ 3, 4 ಅಂಕದ 2, ಟೋಟಲಿ 20 ಮಾರ್ಕ್ಸ್ ಕ್ವಶನ್ ಪೇಪರನ್ನು ಸೆಟ್ ಮಾಡಿದ್ದೀನಿ. ಸೊ ನಾನು ಡೈರೆಕ್ಟಾಗಿ ನಿಮ್ಗೆ ಏನು ಮಾಡಿದೆ ಅಂದರೆ ಆನ್ಸರ್ ಪೇಜ್ಗೆ ಸ್ಕ್ರಾಲ್ಗಳನ್ನು ಮಾಡಿದೆ. ಎಸ್, ಎರಡನೇ ರೂಪನಾತ್ಮಕ ಪರೀಕ್ಷೆ FA 2 2025-26 ಪ್ರಶ್ನೆ ಪತ್ರಿಕೆಯ ಮಾದರಿ ಉತ್ತರಗಳು ಇದ್ದಾವೆ. ಮುಖ್ಯ ಪ್ರಶ್ನೆ 1, ಸರಿಯಾದ ಆಯ್ಕೆ ಆರಿಸಿ ಬರಿಬೇಕು. 3 ಪ್ರಶ್ನೆಗಳು, ಪ್ರತಿ ಸರಿಯಾದ ಉತ್ತರಕ್ಕೆ 1 ಅಂಕ, 3 ಪ್ರಶ್ನೆ 3 ಅಂಕ. ಪ್ರಶ್ನೆ 1, ಓಕ್ ಮರದ ಸಾನ್ನಿಧ್ಯದಲ್ಲೇ ಎಷ್ಟೋ ಡ್ಯಾಶ್ಗಳಾಗಿವೆಯಂತೆ ಕೇಳಿದರು. ಎ ಕೊಲೆ, ಬಿ ವಿವಾಹ, ಸಿ ಜಗಳ, ಡಿ ಗೆಳೆತನ. ಆಪ್ಷನ್ ಬಿ ವಿವಾಹ is the right answer. ಪ್ರಶ್ನೆ 2, ಮಸ್ತಕ ಪದದ ಅರ್ಥ ಕೇಳಿದರು. ಎ ಪುಸ್ತಕ, ಬಿ ಮೆದುಳು, ಸಿ ಹೃದಯ, ಡಿ ಶರೀರ. ಆಪ್ಷನ್ ಬಿ ಮೆದುಳು. ಪ್ರಶ್ನೆ 3, ಅಚ್ಚ ಕೆಂಪಿನ ಬಳೆ ಡ್ಯಾಶ್ ಗೀರಿನ ಬಳೆ ಅಂತ ಕೇಳಿದ್ದಾರೆ. ಯಾವ ಶಬ್ದ ಬರೀಬೇಕು? ಎ ಗಿನಿ, ಬಿ ಪಗಡೆಯ, ಸಿ ಹಸಿರು, ಡಿ ಮನೆ. So the right answer is option C ಹಸಿರು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬಯಸಿ 5 ಪ್ರಶ್ನೆಗಳನ್ನು ಕೇಳಿದ್ದೀವಿ. ಓಕೆನಾ? ಪ್ರಶ್ನೆ 5 ಏನಿತ್ತಪ್ಪ ಅಂತಂದರೆ, ಹಿಲ್ಟನ್ ಹೆಡ್ ಚಳವಳಿಯ ಹಿಲ್ಟನ್ ಹೆಡ್ ದ್ವೀಪ ಯಾವ ಸಾಗರದಲ್ಲಿದೆ ಅಂತ ಕೇಳಿದರು. ಉತ್ತರ ಗೊತ್ತಿರಲಿ, ಹಿಲ್ಟನ್ ಹೆಡ್ ಅಂತಕ್ಕಂಥ ದ್ವೀಪ ಅದು ಅಟ್ಲಾಂಟಿಕ್ ಸಾಗರದಲ್ಲಿ ಇದೆ. 6ನೇ ಪ್ರಶ್ನೆ, ಸಂಕುಚಿತ ಮನೋವೃತ್ತಿ ಅಳಿದರೆ ಏನಾಗುವುದು? ಉತ್ತರ, ಸಂಕುಚಿತ ಮನೋವೃತ್ತಿ ಅಳಿದರೆ ವಿಶ್ವವೆಂಬುದು ಹೋಳಾಗದೆ ಒಂದಾಗಿರುವುದು ಅನ್ನೋದು ಉತ್ತರ. 7ನೇ ಪ್ರಶ್ನೆ, ಹಡೆದವ್ವ ಯಾವ ಆಟವನ್ನು ಆಡುತ್ತಾಳೆ ಅಂತ ಕೇಳಿದ್ರು. ಹಡೆದವ್ವ ಪಗಡೆಯ ಆಟವನ್ನು ಆಡುತ್ತಾಳೆ ಅನ್ನೋದು ಉತ್ತರ. 8ನೇ ಪ್ರಶ್ನೆ, ಗೊಂಬೆಯು ಹೇಗೆ ತೂಗುತ್ತಿರುತ್ತದೆ ಅಂತ ಕೇಳಿದ್ದಾರೆ. ವೆರಿ ಸಿಂಪಲ್ ಇದೆ. ಗೊಂಬೆಯು ಕಷ್ಟ ಸುಖ ಅಳಕದೆ ಆಡಿ ತೂಗುತ್ತಿರುತ್ತದೆ ಅನ್ನೋದು ಉತ್ತರ. ಇನ್ನು ಗೊಂಬೆಯು ನಿಶ್ಚಲವಾಗುವುದು ಯಾವಾಗ? ಆಡಿಸುವಾತನ ಕೈ ಸೋತರೆ ಗೊಂಬೆ ನಿಶ್ಚಲವಾಗುವುದು ಅಂತ ಬರೆದ್ರೆ ಸಾಕು. ಇನ್ನು 2 ಮಾರ್ಕ್ಸಲ್ಲಿ ಏನು ಕೇಳಿದ್ದಾರೆ ಅಂದರೆ, ಕೆಳಗಿನ ಆಂಗ್ಲ ಪದಗಳಿಗೆ ಕನ್ನಡ ರೂಪ ಬರಬೇಕಿತ್ತು. ಲಕ್ಸರಿ ಅಂತ ಇತ್ತು, ವಿಲಾಸಿ ಅಂತ ಕೇಳ್ತಾರೆ. ಐಡಿಯಾ ಇದೆ, ಉಪಾಯ ಅನ್ನೋದು ಉತ್ತರವನ್ನು ಬರಿಬೋದು. ಇನ್ನು ಎರಡು ವಾಕ್ಯದಲ್ಲಿ, ಎರಡು ಮೂರು ವಾಕ್ಯದಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದು ಟೋಟಲಿ 4 ಮಾರ್ಕ್ಸ್ ಇದೆ. 11ನೇ ಪ್ರಶ್ನೆ, ಅಕ್ಬರ್ ಅಲಿ ಅವರ ಯಾವುದಾದರೂ 4 ಕೃತಿಗಳನ್ನು ಬರೀರಿ ಅಂತ ಕೇಳಿತು. ಅವ್ವ ಇದೆ, ನವಚೇತನ, ಸುಮನ ಸೌರಭ, ಗಂಧಕೇಶರ, ತಮಸಾ ನದಿ ಎಡಬಲ ಅಂತ ಕೊಟ್ಟಿದ್ರು. 12ನೇ ಪ್ರಶ್ನೆ, ತವರು ಮನೆ ನೋಡಲು ಹೇಗಿದೆ ಅಂತ ಕೇಳಿದ್ರು. ತವರು ಮನೆಯು ಹೆಂಚಿನ ಮನೆಯಾಗಿದ್ದು ಕಂಚಿನ ಕದವನ್ನು ಹೊಂದಿದ ಮಿಂಚಿನಂತೆ ಹೊಳೆಯುವ 2 ಗಿಳಿಗಳಿವೆ ಅನ್ನೋದನ್ನು ಬರೆದ್ರೆ ಸಾಕು. ಇನ್ನು 3 ಅಂಕದ 2 ಪ್ರಶ್ನೆಗಳಿತ್ತು. ಅದರಲ್ಲಿ ಫಸ್ಟ್ ಕ್ವಶನ್ ಕೇಳಿತ್ತು, ಹಿಲ್ಟನ್ ಹೆಡ್ ಮೊದಲು ಹೇಗಿತ್ತು ಅಂತ ಕೇಳಿದ್ದಾರೆ. ವೆರಿ ಈಸಿ. ಹಿಲ್ಟನ್ ಹೆಡ್ ಮೊದಲು ಒಂದು ಸುಂದರ ದ್ವೀಪವಾಗಿತ್ತು. ಅಲ್ಲಿ ಪುರಾತನ ಸಸ್ಯ ಸಂಪತ್ತು, ಹಳೆ ಕಾಲದ ಹೊಂಡಗಳು, ಹಿನ್ನೀರಿನ ಕೋವುಗಳು, ಕಡಲ ತೀರದ ಸಸ್ಯಗಳು, ಕಾಡಿನ ಮರಗಳು ಇದ್ದವು. ಇನ್ನು ಪದ್ಯದ ಸಾರಾಂಶ ಬರಿಬೇಕಿತ್ತು. ಯಾವ ಕೊಟ್ಟಿದ್ದಾರೆ ನೋಡ್ಕೊಡ್ರಿ. ಆಲೆ ಆಡುತ್ತಾವೆ, ಗಾನ ತಿರುಗುತ್ತಾವೆ, ನವಿಲು ಸಾರಂಗ ನಲಿತಾವೆ ಬಳಗಾರ, ಅದು ಕಾನೂನನ್ನ ತವರೂರ, ಮುತ್ತೈದೆ ಎಲೆಯನ್ನು ತೋರು ಬಾರ ತವರೂರ ಅಂತ ಇತ್ತು. ತವರು ಮನೆಗೆ ಹೋಗುವ ದಾರಿಯಲ್ಲಿ ಅಲ್ಲಿ ಕಬ್ಬಿನಿಂದ ರಸ ತೆಗೆಯುವ ಗಾನ ತಿರುಗುತ್ತಿರುತ್ತದೆ, ನವಿಲು ಮತ್ತು ಸಾರಂಗಗಳು ನಲಿಯುತ್ತಿರುತ್ತವೆ, ಅದೇ ನನ್ನ ತವರೂರು ಎಂದು ಮುತ್ತೈದೆಯರು ಬಳೆಗಾರನಿಗೆ ತನ್ನ ತವರು ಮನೆಗೆ ಹೋಗಲು ಗುರುತುಗಳನ್ನು ಹೇಳುತ್ತಾಳೆ. ಆದರೆ ಬಳೆಗಾರ, ನಿನಗೆ ನನ್ನ ತವರೂರ ಗುರುತು ಸಿಗುತ್ತಿಲ್ಲ, ನೀನೇ ಬಂದು ತೋರಿಸು ಎಂದು ಮುತ್ತೈದೆ ಹೆಣ್ಣನ್ನು ಕೇಳುತ್ತಾನೆ ಅನ್ನೋದನ್ನು ಇಷ್ಟ ನೀವು ಬರಿಬೇಕಿತ್ತು. ಇಷ್ಟಿತ್ತು ಈ ವಿಡಿಯೋದಲ್ಲಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಯಾರಿಗೆ PDFಗಳು ಬೇಕನ್ನೋರು ಜಸ್ಟ್ 9964050759ಗೆ ವಾಟ್ಸಪ್ಪಲ್ಲಿ ಮೆಸೇಜ್ಗಳನ್ನು ಮಾಡೋದ್ರ ಮೂಲಕ ಪರ್ಚೇಸ್ ಮಾಡ್ಬೋದು ಅಂತ ಹೇಳ್ತಾ, ಸಿಗುವ ಹೊಸ ವಿಡಿಯೋದಲ್ಲಿ. Until take care, bye.